ಸೋಪಲ್ಲಿ paraffin free, cruelty free, toxin free ಮತ್ತು 100% ವೆಜಿಟೇರಿಯನ್ ಸೋಪ್ ಇದೆ. 300 ಗ್ರಾಮ್ ಇದೆ ಟೋಟಲ್. 75 ಗ್ರಾಮ್ದು ನಾಲ್ಕು ಪೀಸ್ ಬರುತ್ತೆ ಒಂದು ಪ್ಯಾಕೆಟ್ ಅಲ್ಲಿ. ಸೊ ಈ ಸೋಪದು USPs paraffin free, cruelty free, toxin free, veg, 100% veg, grade 1 TFM 76% ಅಂತ ಕೊಟ್ಟಿದ್ದಾರೆ. ಗ್ರೇಡ್ 1 ಸೋಪಲ್ಲಿ ಗ್ರೇಡ್ಸ್ ಇದೆ. ಗ್ರೇಡ್ 1 ಇದು ಬೆಸ್ಟ್ ಸೋಪ್ ಅಂತ ಹೇಳ್ಬೋದು. ಮತ್ತೆ TFM ಅಂದ್ರೆ ಟೋಟಲ್ ಫ್ಯಾಟಿ ಮೆಟೀರಿಯಲ್ಸ್. ಇದು 75% ಇದ್ರೇನೆ ಸೋಪು. ನಾರ್ಮಲ್ ನಾವು ಮಾರ್ಕೆಟ್ ಅಲ್ಲಿ ಕಂಡು ಬರುವಂತ ಬ್ರಾಂಡ್ಗಳಲ್ಲಿ 75% ಇರೋದಿಲ್ಲ, maybe less than 75%. Some brands ಅಲ್ಲಿ 75 ಎಬೋನು ಇದೆ, but still they some chemicals add ಮಾಡಿರ್ತಾರೆ. Because ಅದೆಲ್ಲ ಸೋಪು ಮಾಡಬೇಕು ಅಂದ್ರೆ ಬೇಕಾಗಿರುವಂತ ಕೆಮಿಕಲ್ಸ್ ಅದು ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿನೂ ಹಾಕಿರ್ತಾರೆ, ಕಡಿಮೆನೂ ಹಾಕಿರ್ತಾರೆ. ಅದು ಗೊತ್ತಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ನಮ್ಮಲ್ಲಿ 75%, 76% TFM ಇದೆ. ಇಟ್ಸ್ ನೀವಿದು ಚಿಕ್ಕ ಮಕ್ಕಳು ಕೊಟ್ಟರು ಕೂಡ ಏನೋ ಸ್ಕಿನ್ ಪ್ರಾಬ್ಲಮ್ ಆಗಲ್ಲ, because ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಫೋಹೋವೇ ಮಿಲ್ಕಿ ಸೋಪ್ ಒಂದು ಸ್ಕಿನ್ನ ಹೈಡ್ರೇಟ್ ಮಾಡಿ ಇಟ್ಕೊಳ್ತದೆ. ನಮ್ಮ ಸ್ಕಿನ್ ಒಂದು ನಮ್ಮ ದೇಹದ the largest organ in our body ಅಂತ ಹೇಳ್ಬೋದು ಸ್ಕಿನ್ ಅಲ್ವಾ. ಸೊ ಸ್ಕಿನ್ ಕೇರ್ ತಗೊಳಕ್ಕೆ ನಾವು ಎಷ್ಟೋ ಇನ್ವೆಸ್ಟ್ ಮಾಡ್ತೀವಿ, ಎಷ್ಟೋ ಖರ್ಚು ಮಾಡ್ತೀವಿ. ಒಂದು ಸ್ಕಿನ್ ನಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ, ಸ್ಕಿನ್ ಕ್ಲಿಯರ್ ಆಗಿಲ್ಲ ಅಂದ್ರೆ, ಸ್ಕಿನ್ ಹೈಜಿನಿಕ್ ಆಗಿಲ್ಲ ಅಂದ್ರೆ ತುಂಬಾ ತೊಂದರೆಗಳು, ಪ್ರಾಬ್ಲಮ್ಸ್ ನಮ್ಗಾಗತ್ತೆ. ಸೊ ಅದಕ್ಕೆ ನಾವು ಸ್ಕಿನ್ ಕೇರ್, ಸ್ಕಿನ್ಗೋಸ್ಕರ ಸ್ಪೆಷಲ್ ಸ್ಕಿನ್ ಡಾಕ್ಟರ್ಸ್, ತುಂಬಾ ತುಂಬಾ ಸಬ್ ಡಿಪಾರ್ಟ್ಮೆಂಟ್ ಇದೆ ಸ್ಕಿನ್ ಕೇರ್ಗೋಸ್ಕರ. ಸೊ ಅದರಲ್ಲಿ ಮೇಜರ್ ರೋಲ್ ತಗೊಳ್ತಾ ಇರೋದು ಸೋಪ್. ನೋಡಿ, ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಹಲ್ಲುಜ್ಜಿ ಸ್ನಾನ ಮಾಡಿದಾಗ ನಾವು ಸ್ಕಿನ್ಗೆ ಸೋಪ್ ಹಾಕೊಂಡು ವಾಶ್ ಮಾಡ್ತೀವಿ. ಆ ಸೋಪ್ ಅಲ್ಲಿ ಏನೇನ್ ಆಗಿದೆ, ಏನೇನ್ ಆಡ್ ಆಗಿದೆ, ಏನೇನ್ ಕೆಮಿಕಲ್ಸ್ ನಾವು ಬಾಡಿಗೆ ಹಾಕ್ತಾ ಇದೀವಿ. ನಾವು ಜಾಸ್ತಿ 99% ನಾವು ಏನ್ ನೋಡ್ತೀವಿ, ಅದು ಫ್ರಾಗ್ರೆನ್ಸ್ ಮಾತ್ರ ನೋಡ್ತೀವಿ, ಸ್ಮೆಲ್. ಆ ಸ್ಮೆಲ್ ನಮ್ಗೆ ಇಷ್ಟ ಆಗಿದ್ರೆ ಅದೇ ಸೋಪ್ ನಾವು ಲೈಫ್ ಲಾಂಗ್ ಯೂಸ್ ಮಾಡ್ತೀವಿ. ಸುಮಾರು ಜನ ನನಗೆ ಗೊತ್ತಿದೆ, 20 ವರ್ಷ, 30 ವರ್ಷ, 40 ವರ್ಷ ಒಂದೇ ಬ್ರಾಂಡ್ ಸೋಪ್ ಯೂಸ್ ಮಾಡ್ತಾರೆ. ಅವರೆಲ್ಲರೂ ಟ್ರಾವೆಲ್ ಮಾಡಿದ್ರು ಕೂಡ ಅದನ್ನ ತಗೊಂಡು ಹೋಗ್ತಾರೆ, because ಅವರ ಆ ಸ್ಮೆಲ್ಗೆ, ಆ ಸೋಪಿಗೆ ಅಡಿಕ್ಟ್ ಆಗಿರ್ತಾರೆ. ಬಟ್ ಆ ಸೋಪ್ ಅಲ್ಲಿ ಏನೇನ್ ಕೆಮಿಕಲ್ಸ್ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ಸ್ಲೋಲಿ ಏನಾಗುತ್ತೆ, ಅವ್ರ ಸ್ಕಿನ್ ಕೂಡ ಡ್ಯಾಮೇಜ್ ಆಗ್ತಾ ಇರ್ತದೆ. ಫ್ಯೂಚರ್ ಅಲ್ಲಿ ಅವರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಬರಲಿಕ್ಕೆ ಚಾನ್ಸಸ್ are there. So ನಮ್ಮ ಸ್ಕಿನ್ ಬಂದು is largest organ in our body. ನಮ್ಮ ಫುಲ್ ಇಡೀ ದೇಹವನ್ನ ಈ ಔಟ್ಸೈಡ್ ಬ್ಯಾಕ್ಟೀರಿಯಾಸ್ ಇರ್ಬೋದು, ವೈರಸ್ ಇರ್ಬೋದು, ಬೇರೆ ಬೇರೆ ಪ್ರಾಬ್ಲಮ್ಸ್ ಇರ್ಬೋದು, ಅಲ್ಟ್ರಾ ವೈಲೆಟ್ ರೇಸ್ ಇರ್ಬೋದು, ಇದನ್ನೆಲ್ಲ ಕಾಪಾಡ್ತಾ ಇರೋದು ನಮ್ಮ ಸ್ಕಿನ್. ಮತ್ತು ನಮ್ಮ ಸೌಂದರ್ಯ ಕೂಡ, ನಮ್ಮ ಬ್ಯೂಟಿ ಕೂಡ ನಮ್ಮ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಸ್ಕಿನ್ ಯಾವ ತರ ಶೈನಿಂಗ್ ಇದೆ, ಯಾವ ತರ ಹೈಡ್ರೇಟ್ ಆಗಿರ್ತದೆ ಅನ್ನೋದ್ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಬ್ಯೂಟಿ ಕೂಡ. ಸ್ಕಿನ್ ಹೈಡ್ರೇಟ್ ಆಗಿ ಇಟ್ಕೋಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್. ನೀರು ಕುಡಿಯಬೇಕು, ಅದ್ರ ಜೊತೆಯಲ್ಲಿ ನಾವು ಯೂಸ್ ಮಾಡುವಂತ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್, ಸೋಪ್ ಇರ್ಬೋದು, ಶಾಂಪೂ ಇರ್ಬೋದು, ಪ್ರತಿಯೊಂದು ಅದಕ್ಕೆ ಕಾರಣ ಪಾತ್ರಗಳಾಗುತ್ತೆ. So soap very important role ಅದರಲ್ಲಿದೆ. ನಮ್ಮ ಮಿಲ್ಕಿ ಸೋಪ್ is best ಅಂತ ಹೇಳ್ಬೋದು. ನಿಮ್ಮ ಸ್ಕಿನ್ ಸಿಲ್ಕಿ ಸ್ಮೂತ್ ಮಾಡೋ ಕೆಪಾಸಿಟಿ ನಮ್ಮ ಮಿಲ್ಕಿ ಸೋಪ್ಗಿದೆ. Increase supplence of skin. So skin ಬೇಕಾಗಿರುವಂತ ನ್ಯೂಟ್ರಿಷನ್ಸ್ ಇದೆಲ್ಲ ಅಬ್ಸರ್ವ್ ಮಾಡೋಕ್ ಕೂಡ ಇದು ಸಪೋರ್ಟ್ ಆಗುತ್ತೆ. ಯೂಸ್ ಮಾಡಿರೋ ಗೊತ್ತಿರುತ್ತೆ ನಮ್ಮ ಸೋಪಿನ ಪವರ್. ಆಂಟಿ ಆಕ್ಸಿಡೆಂಟ್ ಎಫೆಕ್ಟ್ ಕೊಡ್ತದೆ ಸ್ಕಿನ್ಗೆ. ಆಂಟಿ ಆಕ್ಸಿಡೆಂಟ್ ಎಫೆಕ್ಟ್ ತುಂಬಾ ಇಂಪಾರ್ಟೆಂಟ್ ಸ್ಕಿನ್ಗೋಸ್ಕರ. ಸೊ ಆಕ್ನೆ ಮತ್ತೆ ಫೇಶಿಯಲ್ ಸ್ಕಾರ್ಸ್ ನ ರಿಮೂವ್ ಮಾಡೋದಕ್ಕೆ, ರೆಡ್ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದರಲ್ಲಿ ಆಗಿರುವಂತ ಇಂಗ್ರೀಡಿಯೆಂಟ್ ಸೋಡಿಯಂ ಪಾಲ್ಮನೇಟ್, ಇದು ಸ್ಕಿನ್ ಜೆಂಟ್ಲಿ ಕ್ಲೀನ್ ಮಾಡ್ತದೆ. ನ್ಯಾಚುರಲ್ ಇಂಗ್ರೀಡಿಯೆಂಟ್ ಇದು. Common ingredient soap that help clean skin and act as emulsifying ingredient ಅಂತ ಹೇಳ್ಬೋದು. ಗ್ಲಿಸರಿನ್ ಹಾಕಿದ್ದಾರೆ. ಗ್ಲಿಸರಿನ್ ಕೂಡ ಒಂದು natural moisturising. Sodium laureth, a very effective foaming agent. ಮತ್ತೆ ಆಲ್ಮಂಡ್ ಆಯಿಲ್ ಹಾಕಿದ್ದಾರೆ, improve complexion and skin tone. Vitamin E ಹಾಕಿದ್ದಾರೆ, reducing UV damage to the skin. Olive oil ಹಾಕಿದ್ದಾರೆ, hydrate and moisturise the skin. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ. ಮತ್ತೆ triclosan, anti bacterial, anti fungal property ಅದು. ಕೋಕೋನಟ್ ಮಿಲ್ಕ್ ಹಾಕಿದ್ದಾರೆ, ಇದು ನರಿಶ್ ಮಾಡೋದಕ್ಕೆ. ಡೈಸೋಡಿಯಂ ಅಥವಾ EDTA anti accident ನ ಕೂಡ ಆಡ್ ಮಾಡಿದ್ದಾರೆ. ಸೊ ಇಷ್ಟು ಪ್ರಾಡಕ್ಟ್, ಇಷ್ಟು ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿದ್ದಾರೆ ನಮ್ಮ ಸೋಪ್ ಅಲ್ಲಿ. ಇದು ಸಿಂಪಲ್ ಡೆಮೋ ಇದೆ. ಆ ಡೆಮೋ ಕೂಡ ನೀವೆಲ್ಲ ನೋಡಿರ್ತೀರ. ಮೊನ್ನೆ ಕೂಡ ನಾನು ಜಾವೇದ್ ಸರ್ ಸೆಷನ್ ಅಲ್ಲಿ ಕೂಡ ಮಾಡಿದ್ದೆ. ಈ ಡೆಮೋ ನೀವು ಪ್ರತಿಯೊಬ್ಬರು ಮಾಡಬಹುದು, because ಬಹಳ ಸಿಂಪಲ್ ಆಗಿದೆ. ಜಸ್ಟ್ ಒಂದು ಬಿಟಡಿನ್ ಲೋಷನ್ ಹಾಕೊಂಡು ನೀರಲ್ಲಿ ಅದ್ರಲ್ಲಿ ನಮ್ ಸೋಪ್ ಹಾಕಿದ್ರೆ ಅದೆಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡುತ್ತೆ. Because ನಮ್ ಸೋಪ್ ಅಲ್ಲಿ ಕೆಮಿಕಲ್ ಇಲ್ಲ ಅನ್ನೋದು ಅಲ್ಲಿ ನಿಮ್ಗೆ ಪ್ರೂಫ್ ಆಗುತ್ತೆ. ಅದೇ ನೀವು ಮಾರ್ಕೆಟ್ ಸೋಪ್ ಯೂಸ್ ಮಾಡಿದ್ರೆ ಅದ್ರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದು ಕೆಮಿಕಲ್ ರಿಯಾಕ್ಷನ್ ಆಗಿ ಆ ಲಿಕ್ವಿಡ್ಗೂ ಬ್ಯಾಡ್ ಸ್ಮೆಲ್ ಬರುತ್ತೆ, ಅದು ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಇದನ್ನ ನೋಡಿದಾಗ ನಮ್ಮ ಪ್ರಾಡಕ್ಟ್ಸ್ ಕ್ವಾಲಿಟಿ ಯಾವ ಮಟ್ಟಕ್ಕಿದೆ, ಯಾವ ತರ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬಹುದು ಮಾಡಿ ಫ್ರೆಂಡ್ಸ್. ಸೊ ಸಿಂಪಲ್ ಆಗಿ ಒಂದು ಸೋಪ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ. ಸೊ ಎಷ್ಟು ಜನ ನಮ್ಮ ಸೋಪ್ ಇನ್ನೂ ಯೂಸ್ ಮಾಡ್ತಾ ಇಲ್ಲ, ದಯವಿಟ್ಟು ನೀವು ನಮ್ಮ ಸೋಪ್ನ ತಗೊಂಡು ಯೂಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೇಮ್ ಟೈಮ್ ಈ ಸೋಪು, ನಮ್ ಸೋಪು, ನೀವು ಒಂದು ಸೋಪ್ಗೆ ಏನ್ ಬೆಲೆ ಇದೆ, That is very soap ನಾವು ಪ್ರತಿಯೊಬ್ಬರು ಯೂಸ್ ಮಾಡೋ highest, one of the highest consuming product ಅಂತ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಸೊ ನಮ್ ಜೊತೆ ಸೇರಿರೋರು ಪ್ರತಿಯೊಬ್ಬರು ಸೋಪ್ ತಗೊಳ್ತಾರೆ. ಇನ್ಮೇಲೆ ಡೆಮೋನ್ಸ್ಟ್ರೇಷನ್ ಮತ್ತೆ ಸೋಪ್ ಡೀಟೇಲ್ಸ್ ಎಲ್ಲ ನೋಡಿದ್ಮೇಲೆ ಅವ್ರು ಇನ್ನು ಬೇರೆ ಸೋಪ್ ಬಿಟ್ಟು ನಮ್ ಸೋಪೆ ತಗೊಂಡು ಯೂಸ್ ಮಾಡ್ತಾರೆ.